ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಳಕಿ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು, ಇನ್ನು ಅನೇಕ ಹಿರಿಯ ರಾಜಕೀಯ ದೊರೆಯುಳ್ಳವರು ಭಾಗಿಯಾಗಲಿದ್ದಾರೆ. ನೆರೆಯ ಸೊಲ್ಲಾಪುರದಿಂದ ಜಳಕಿ ಮಾರ್ಗವಾಗಿ ಇಂಡಿ ಪಟ್ಟಣದಲ್ಲಿ ಕಾರ್ಯಕ್ರಮ ನೆರವೇರಿಸಲು ನಮ್ಮ ಜಳಕಿಯ ಮಾರ್ಗವಾಗಿ ಹೋಗುವುದರಿಂದ ನಮಗೆ ಹೆಮ್ಮೆಯ ವಿಷಯ. ಹೀಗಾಗಿ ನಾವೆಲ್ಲರೂ ಅವರ ಸ್ವಾಗತಕ್ಕೆ ಸಿದ್ಧರಿರುತ್ತೇವೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿರಿಯ ಧುರೀಣರಾದ ಶ್ರೀ ಅಣ್ಣಪ್ಪ ಅಡಿಯಪ್ಪ ತಳವಾರ್, ಮಾಜಿ ತಾಲೂಕಾ ಪಂಚಾಯಿತಿ ಇವರು ಜಳಕಿಯ ಪ್ರವಾಸಿ ಮಂದಿರದಲ್ಲಿ ಜನಪ್ರಿಯ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಇವರು ಅನೇಕ ಅಭಿವೃದ್ಧಿ ಕೆಲಸದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ವರದಿ ಮುಸ್ತಾಕ್ ಎಂ ಮುಲ್ಲಾ, ವಿಜಯಪುರ.
ನಮಸ್ಕಾರ. ಶ್ರೀ ಅಣ್ಣಪ್ಪ ಅಡಿಯಪ್ಪ ತಳವಾರ್, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು ಇಂಡಿ ಹಾಗೂ ಜನಪ್ರಿಯ ಶಾಸಕರ ಈ ಕಾಂಗ್ರೆಸ್ ಪಕ್ಷ ಹುಟ್ಟಿಸಿ ಅನೇಕ ದೀನದಲಿತರಿಗೆ ಒಂದು ದಾರಿದೀಪವಾಗಿದ್ದಾರೆ. ಇವರು ಇವತ್ತು ಈ ಜನಪ್ರಿಯ ಶಾಸಕರ ಬಗ್ಗೆ ಅಭಿವೃದ್ಧಿ ಕೆಲಸಗಳನ್ನು ಅವರು ಏನೇನು ಮಾಡಿದ್ದಾರೆ, ಏನೇನು ಮಾಡಿ ಅವರು ಒಂದು ಸಾರ್ಥಕತೆಯನ್ನು ಹೆಸರು ಗಳಿಸಿದ್ದಾರೆ ಎನ್ನುವ ಬಗ್ಗೆ ಅವರು ವಿವರವಾಗಿ ಹೇಳುತ್ತಾರೆ. ಅವರಿಗೆ ನಾವು ಕೇಳೋಣ ಬಂಧುಗಳೇ. ನಮಸ್ಕಾರ ರೀ.
ನಮಸ್ಕಾರ ರೀ.
ಹೇಳಿ.
ಇಡೀ ನನ್ನ ಕರ್ನಾಟಕದ ಜನತೆಗೆ ನನ್ನ ಅಗ ಅನಂತ ಅನಂತ ಕೋಟಿಗಳನ್ನು ನಮಸ್ಕಾರ. ಇವತ್ತಿನ ದಿವಸ ನಾನು ಜಳಕಿ ಅಣ್ಣಪ್ಪ ತಳವಾರ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು, ಎರಡು ಸಾವಿರದ ಎಂಟರಾಗ ನಮ್ಮ ಗೌಡರು ಯಶವಂತರಾಯ ಗೌಡರು ಒಳ್ಳೆಯ ವಿಚಾರಲೇ ನಾಮಿನೇಷನ್ ಆಯಿತು. ಕಂಡಾಪಟ್ಟಿ ಜನ ಕೂಡಿದೆವು. ಆದರೂ ನಮ್ಮ ದುರ್ದೈವ, ಎರಡು ಸಾವಿರ ಎಂಟರಾಗ ನಾವು ಸೋತೇವು. ಎರಡು ಸಾವಿರದ ಹದಿಮೂರಕ್ಕೆ ಗೌಡ್ರು ಮತ್ತೆ ಚುನಾವಣೆ ಎದುರಿಸಲಿಕ್ಕೆ ತಯಾರಾದರು ಗೌಡ್ರು, ನಮ್ಮ ಯಶವಂತರಾಯ ಗೌಡ್ರು. ಮೂ ಮೂವತ್ತ್ಮೂರು ಸಾವಿರ ಲೀಡ್ಲೆ ನಮ್ಮ ಜನ, ಇಂಡಿ ತಾಲೂಕದ ಜನ ಆರಿಸಿ ಕೊಟ್ಟರು. ಜನತೆ ಕಂಡಾಪಟ್ಟಿ ಆಶೀರ್ವಾದ ಮಾಡಿದ್ರು ಗೌಡ್ರು. ಫ್ಯಾಕ್ಟ್ರಿ ಆಲಾರಂಥ ಕೆಲಸ, ಸುಗರ್ ಫ್ಯಾಕ್ಟ್ರಿ ಮಾತು ಕೊಟ್ಟರು. ಎಲ್ಲಿ ಇಂಡಿ ತಾಲೂಕದಾಗ ಜನತೆ ಮುಂದೆ ಮಾತು ಕೊಟ್ಟರು. ಸಿದ್ಧಲಿಂಗ ಸಿ ಮುತ್ಯಾನ ಗುಡಿ ಮುಂದೆ ಏನಂತೇಳಿ ಕೊಟ್ಟರು? ನಾನು ಫ್ಯಾಕ್ಟ್ರಿ ಮಾಡಲಿಲ್ಲ ಅಂದ್ರೆ ರಾಜಾರಾಮಗೆ ಕೊಡ್ತೇನೆ, ನಾ ರಾಜಾರಾಮಗೆ ಕೊಡ್ತೇನೆ ಅಂತ ಹೇಳಿದ್ರು ಶಾಸಕರು.
ಹೌದು ಹೌದು. ಹೌದು ಹೌದು.
ಶಾಸಕರು ಫ್ಯಾಕ್ಟ್ರಿ ಮಾಡಿ ಎಲ್ಲ ತನ್ನ ಮನೆ ಕೆಲಸ ಬದಿ ಒತ್ತಿ ಜನರ ಸೇವೆಯನ್ನು ಮಾಡ್ಬೇಕಂತ ಹೇಳಿ, ರೈತರ ತೊಂದರೆ ಇತ್ತು, ಫ್ಯಾಕ್ಟ್ರಿ ಮಾಡಿದ್ರು ಗೌಡ್ರು.
ಹೌದು ರೀ.
ಯಶವಂತರೇಗೌಡರು ಫ್ಯಾಕ್ಟ್ರಿ ಮಾಡಿ ನಾವು ಫ್ಯಾಕ್ಟ್ರಿ ಉದ್ಘಾಟನೆಗೆ ಹೋದ್ರೆ ನಮಗೆ ರೈತರಿಗೆ ಕಂಡಾಪಟ್ಟಿ ಖುಷಿ ಆಯ್ತು. ಇಂಡಿ ತಾಲೂಕ, ಸಿದ್ಗಿ ತಾಲೂಕ ಜನತೆಗೆ, ನಮ್ಮ ಚಡಚಣ ತಾಲೂಕ ನಾವು ಹಾಡಿ ಹೊಗಳಬೇಕಾಯ್ತು.
ಹೌದು.
ಶಾಸಕರು ಬದ್ದಲ್ದಾಗ ನಾವು ವರ್ಣ ಮಾಡಬೇಕಾಯ್ತು.
ಹೌದು ಸರ್.
ಮುಂದೆ ಎರಡು ಸಾವಿರದ ಎಂಟರಾಗ ನಿಂತರು ಗೌಡ್ರು. ಎರಡು ಸಾವಿರದ ಎಂಟರದಾಗನು ಗೆದ್ದಿದೆವು. ಗೌಡ್ರು ಹತ್ತು ಸಾವಿರ ಲೀಡ್ಲೆ ಬಂದರು.
ಹೌದು ಸರ್.
ಬೇಕಾದಟ್ಟು ವೈರಿಗಳು ತಯಾರಾದರು.
ಹಾಂ ಸರ್.
ಆದರೂ ಗೌಡ್ರಿಗೆ ಆಶೀರ್ವಾದ ಮಾಡ್ತು ಜನ ಕಂಡಾಪಟ್ಟಿ, ಸಾಕಷ್ಟು ಆಶೀರ್ವಾದ ಮಾಡ್ತು ಜನ.
ಹೌದು ಸರ್. ಹಾಂ ಸರ್.
ನನ್ನ ಇಂಡಿ ತಾಲೂಕದ ಜನರಿಗೆ ನಾವು ಎಷ್ಟು ಹೇಳಿದ್ರು ಕಮ್ಮಿ.
ಹಾಂ
ನಮ್ಮ ಜಳಕಿ ಗ್ರಾಮಕ್ಕೆ ಕೆಲಸ ಕೊಡಬೇಕಾದ್ರೆ ಗೌಡ್ರು ಆರ್ ಟಿ ಆಫೀಸ್ ಇತ್ತು, ಆರ್ ಟಿ ಆಫೀಸಿಗೆ ಕಿತ್ಕೊಂಡು ಹೋದ್ರೆ ಗೌಡ್ರು ಮಕ್ಕಳ ಸಲುವಾಗಿ ತಂದು ಇಟ್ಟರು.
ಸರ, ಶಿಕ್ಷಣ ಕಾಶಿ ಅಂತೇಳಿ ಹೆಸರು ಬಂದದ ಜಳಕಿಗೆ, ಯಾವ ಕಾರಣಕ್ಕೆ ಬಂತು ಸರ?
ಶಿಕ್ಷಣ ನಾನು ತಾಲೂಕು ಪಂಚಾಯತಿ ಮೆಂಬರ್ ಇದ್ದಾಳಾಗ ಜಳಕಿ ಕಾಪ್ಸಿಯವರು ನಾವು ಕೂಡಿ ನಾಲ್ಕು ಎಕರೆ ದಾನಪತ್ರ ಕೊಟ್ಟೆವು, ದಾನ ಮಾಡಿದೆವು ಹೈಸ್ಕೂಲ್ಗೆ.
ಹೌದು ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ದಾನ ಮಾಡಿ ಹೈಸ್ಕೂಲ್ ಕಟ್ಟಡಿಸೋದಕ್ಕೆ ನಾನೇ ಮಾಡ್ದೆ.
ಹೌದು ಸರ್.
ಮುಂದೆ ಸರ್ಕಾರ ಬಂದ ಬಳಿಕ ಯಶವಂತರಾಯಗೌಡರು ಸಾಕಷ್ಟು ದುಡ್ಡುಗಳನ್ನು ಕೊಟ್ಟರು ಬಿಲ್ಡಿಂಗ್ಗೆ.
ಹಾಂ ಸರ್.
ಡಿಗ್ರಿ ಕಾಲೇಜ್ ಆಯಿತು, ಪಿ ಯು ಕಾಲೇಜ್ ಆಯಿತು, ಡಿಪ್ಲೊ ಡಿಪ್ಲೊಮ್ ಕಾಲೇಜ್ ಆಯಿತು.
ಹಾಂ ಸರ್. ಹಾಂ ಸರ್.
ಪ್ರತಿ ಹಳ್ಳಿಗೆ ಹುಡುಗರಿಗೆ ಕಲಿಸಲಿಕ್ಕೆ ದೊಡ್ಡ ಒಂದು ಜಳಕಿ ಕಾಶಿ ಆಯಿತು ನಮ್ಮಲ್ಲಿ ಜಳಕಿ.
ಹಾಂ, ಹೌದು, ಹೆಚ್ಚಿನ ಸೌಲಭ್ಯ ಇದೆ.
ಹೆಚ್ಚಿನ ಸೌಲಭ್ಯಗಳು ನಮ್ಮ ಜಳಕಿ ಒತ್ತು ಕೊಟ್ಟರ.
ಹೌದು ಸರ್.
ಸಮುದಾಯ ಭವನ ಮಾಡ್ಯಾರ.
ಹಾಂ ಹಾಂ.
ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಒಂಬತ್ತು ಲಕ್ಷ ರೂಪಾಯಿ ಕೊಟ್ಟರು.
ಹೌದು ಹೌದು ಸರ್.
ಪ್ರತಿ ಗುಡಿಗೆ ದುಡ್ಡು ಕೊಟ್ಟರು ನಮ್ಮ ಜಳಕಿ ಗ್ರಾಮದಾಗ.
ಹೌದು ಹೌದು ಸರ್.
ಮ ಗೌಡ್ರದ್ದು ನಾವು ಎಷ್ಟು ಹೊಗಳಿದ್ರು ಕಮ್ಮ. ನಮ್ಮ ಮಕ್ಕಳು ಇವತ್ತು ಹಳ್ಳಿ ಜನರು ಸಿಟಿಯಲ್ಲಿ ಕಲಿಸ್ಬೇಕಂತೇಳಿ ಫೀ ತುಂಬಬೇಕಾದ್ರೆ ಕಷ್ಟ ಅದ, ಕಂಡಾಪಟ್ಟಿ ಕಷ್ಟ ಅದ.
ಕಷ್ಟ ಅದು, ಕಷ್ಟ ಸರ್.
ಅದಕ್ಕೆ ನಮಗೆ ಯಶವಂತರಾಯಗೌಡರು ಇಲ್ಲಿ ಒದಗಿಸಿ ಕೊಟ್ಟರ ಲೋಕಲ್ ಜನರಿಗೆ, ಮಕ್ಕಳಿಗೆ ಹಾಕಲಿಕ್ಕಾಗಲಿಕ್ಕಿಲ್ಲ, ಇಲ್ಲೇ ಜಳಕಿಯಲ್ಲಿ ಕಲೀಲಿ, ಒಂದು ಒಳ್ಳೆಯ ಕಾಶಿ ಆಲಿ, ಕಾಶಿ ಕ್ಷೇತ್ರ ಆಲಿ ಜಳಕಿ ಅನಂತದ ಒಂದು ನಮ್ಮ ಜಳಕಿ ಗ್ರಾಮ ಮೇಲೆ ಬಹಳ ಅಭಿಮಾನ ಇಟ್ಟು ಗೌಡ್ರು ಬಹಳ ಒಳ್ಳೇದು ಮಾಡ್ರಿ ಕೆಲಸ.
ಭಾಳ ಕಷ್ಟ ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಈಗ ಸಿ ಎಮ್ ಅವರು ಬರ್ತಾ ಇದ್ದಾರೆ ಸರ, ಏನು ಇಟ್ಕೊಂಡ್ರಿ ನೀವು ಪ್ರೋಗ್ರಾಮ್ ನಿಮ್ಮ ಊರಿಂದ?
ನಾವು ಎರಡು ನಾಲ್ಕು ಸಾವಿರದ ಐದುನೂರು ಕೋಟಿ ಗೌಡ್ರು ಮಂಜೂರು ತಂದಾರ.
ಹೌದು, ತಂದಾರ ಸರ್.
ಅದು ಕಾಲುವೆ ಇರ್ಬೋದು, ಬ್ರಿಡ್ಜ್ ಇರ್ಬೋದು, ಅಭಿವೃದ್ಧಿ ಕೆಲಸ ಯಾವ್ಯಾವ ಇವತ್ತು ರೋಡ್ಗಳು ಇರ್ಬೋದು, ಎಲ್ಲ ಒಂದು ಉದ್ಘಾಟನಾ ಕಾಲಾಗ ಗೌಡ್ರು ಇಟ್ಕೊಂಡಾರ.
ಹೌದು ಸರ್. ಹೌದು ಸರ್. ಹಾಂ.
ನಮ್ಮ ಡಿ ಕೆ ಸಿದ್ದರಾಮಯ್ಯ ಸಾಹೇಬರು, ಮಾ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಅವರು ಅಭಿನಂದನೆ ಸಲ್ಲಿಸ್ತೇವೆ ನಾವು.
ಹೌದು ಸರ್. ಹಾಂ ಹಾಂ ಸರ್.
ಇಡೀ ನಮ್ಮ ಕರ್ನಾಟಕದ ನಮ್ಮ ತಾಲೂಕದ ವತಿಯಿಂದ ಅವರಿಗೆ ಧನ್ಯವಾದವನ್ನು ಹೇಳ್ತೇವೆ ನಾವು ಎಲ್ಲರೂ.
ಹಾಂ ಹೌದು. ಹೌದು ಹೌದು ಸರ್. ಧನ್ಯವಾದ.
ಮತ್ತು ಯಶವಂತರಾಯಗೌಡರು ಯಾವ ಕಾಲಕ್ಕಾದರೂ ಸೋಲಂಗಿಲ್ಲ ಗೌಡ್ರು.
Okay sir, okay sir.
ಅವ್ರ ಮ್ಯಾಲ ಭಯಂಕರ ಜನ ಅಭಿವೃದ್ಧಿ ಅದ.
Okay sir, okay sir, okay sir.
ಅವರು ಅವ್ರ ಮ್ಯಾಲ ಪ್ರತಿ ಜನರು ಆಶೀರ್ವಾದ ಅದ.
ಎಲ್ಲರೂ ಪ್ರೀತಿ ಕಾಳಜಿ ಅದು.
ಅಲ್ಪಸಂಖ್ಯೆ ಅಲ್ಪಸಂಖ್ಯದ ಮಂದಿ ಭಾಳ ಕಾಳಜಿ ಅದಾರ.
ಹೌದು ಸರ್.
ಪ್ರತಿ ಹಳ್ಳಿಗಳು ಭಾಳ ನೆಮ್ಮದಿಯಿಂದ ಅವ.
ಹೌದು ಹೌದು ಸರ್.
ಪ್ರತಿ ಹಳ್ಳಿಯಾಗ ಎಲ್ಲಿ ಯಾವ ಯಾವ ಇದು ಇಲ್ಲ.
ಈಗೆಲ್ಲ ಸಿ ಎಮ್ನ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರದ ಜನರೆಲ್ಲ ನೀವು ಕೂಡ್ತೀರೇನು ಸರ್ ಅಲ್ಲೆಲ್ಲ ದೊಡ್ಡ?
ಕಂಡಾಪಟ್ಟಿ ನಾವು ಜನ ಕೂಡ್ತೇವು.
ಹಾಂ, ಹೌದು ಸರ್.
ಕಂಡಾಪಟ್ಟಿ ಇವತ್ತು ಅವ್ರು ಗೌಡ್ರು ಏನೂ ನಮಗೆ ಕರೆ ಕೊಟ್ಟಿಲ್ಲ ಅಂದ್ರು ನಾವು ಸಿದ್ದರಾಮಯ್ಯ ಸಲುವಾಗಿ ನಾವು ಹೋಗೇಬೇಕಾಗ್ಯದ ಅಲ್ಲಿ.
ಹೌದು ಹೌದು ಸರ್.
ನಮ್ಮ ಶಾಸಕರು ಅಟ್ಟು ವರ್ಣ ಮಾಡ್ಯಾರ, ಅಟ್ಟು ಕೆಲಸ ಮಾಡ್ಯಾರ, ನಾವು ಹೋಗ್ಬೇಕಾಗ್ಯದ.
ಹೌದು ಹೌದು ಸರ್. ಓಕೆ ಸರ್. ಓಕೆ.
ನಾವು ಎಟ್ಟೊತ್ತಿದ್ರೆ ನಾವು ಇಂಡಿ ತಾಲೂಕದಾಗ ಹಿಡಿಸಲಾರ್ದಂಥ ಜನ ಕೂಡಿಸ್ತೇವು. ಅಟ್ಟು ಶಕ್ತಿಯನ್ನು ನಮಗೆ ತುಂಬಿದಾರ.
ಕೂಡಿಸ್ತೀರಿ, ಹೌದು ಸರ್. ಹೌದು ಸರ್.
ನಮಗೆ ಎಲ್ಲ ಥರಲ್ಲೇ ಅನುಕೂಲ ಮಾಡ್ಯಾರ ಗೌಡ್ರು.
ಹೌದು ಸರ್.
ಕಾಂಗ್ರೆಸ್ ಸರ್ಕಾರ ಎಲ್ಲ ಥರಲ್ಲೇ ಅನುಕೂಲ ಮಾಡ್ಯದ.
ಹೌದು ಸರ್.
ಕಾಂಗ್ರೆಸ್ ಸರ್ಕಾರ ಅಂದ್ರೇನು? ಸಿದ್ದರಾಮಯ್ಯ ಸಾಹೇಬ್ರು ಸರ್ಕಾರ. ಸಿದ್ದರಾಮಯ್ಯ ಸಾಹೇಬರು ಅಕ್ಕಿ ಕೊಟ್ಟರ.
ಓಕೆ ಸರ್, ಸಾಕು. ಓಕೆ ಸರ್, ಓಕೆ, ಧನ್ಯವಾದಗಳು ಸರ್. ಆಯ್ತು, ಹೇಳಿ ಸರ್. ಓಕೆ ಸರ್.
ಅದಕ್ಕೆ ಕಂಡಾಪಟ್ಟಿ ಜಳಕಿ ಕಾಶಿ ಆಗ್ಯದ, ಶಿಕ್ಷಣ ಕಾಶಿ ಆಗ್ಯದ.
ಹೌದು ಹೌದು.
ನಾವು ಎಷ್ಟು ಹೇಳಿದ್ರು ಕಮ್ಮಿ.
ಹೌದು.
ಆದರೂ ಎಲ್ಲರಿಗೆ ನಾನು ಬಹಳ ವಿನಂತಿಲೆ ಕೈ ಮುಗಿದು ಹೇಳ್ತೇನೆ, ಎಲ್ಲ ಜನತೆ ನಾವು ಕೂಡ್ತೇವನಂತ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಹಾಂ. ಜೈ ಹಿಂದ್.
ಜೈ ಹಿಂದ್, ಜೈ ಕರ್ನಾಟಕ.
ಓಕೆ, ಧನ್ಯವಾದಗಳು ಸರ್.
ಏ ಉಮೇಶ, ಉಮೇಶ.